ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ನಾಳೆ ಲಿಂಕ್ ಕೆನಾಲ್ ವಿರೋಧಿಸಿ ರೈತ ಸಂಘಟನೆ ಪ್ರತಿಭಟನೆ ನಡೆಸುವ ಹಿನ್ನೆಲೆಯಲ್ಲಿ ಗುಬ್ಬಿಯಲ್ಲಿ ಸೆಕ್ಷನ್ 144 ಜಾರಿಯಾಗಿದ್ದು, ನಾವು ಇದಕ್ಕೆ ಹೆದರುವುದಿಲ್ಲ, ಪೊಲೀಸರಿಗೂ ಬಗ್ಗುವುದಿಲ್ಲ, ಜೈಲುವಾಸ ಅನುಭವಿಸಲು ಸಿದ್ಧ ಎಂದು ಗುಬ್ಬಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೇಮಾವತಿ ನೀರಾವರಿ ಹೋರಾಟ ಸಮಿತಿ ತಿಳಿಸಿದೆ. ಹೇಮಾವತಿ ನೀರಾವರಿ ಹೋರಾಟ ಸಮಿತಿಯನ್ನ ಅಕ್ರಮಕೂಟ ಎಂದು ಕರೆದು ಸರ್ಕಾರದ ಕೈಗೊಂಬೆಯಾಗಿ ಹೋರಾಟ ಹತ್ತಿಕ್ಕುವ ಕೆಲಸ ಹಾಗೂ ಸೆಕ್ಷನ್ 144 ಜಾರಿ ಮಾಡಿರುವ ಗುಬ್ಬಿ ತಾಲೂಕು ದಂಡಾಧಿಕಾರಿಗಳು ರೈತರ ವಿರುದ್ಧದ ಧೋರಣೆ ತೋರುತ್ತಿದ್ದಾರೆ. ಹೇಮಾವತಿ ನೀರಿಗಾಗಿ ಜೈಲಿಗೆ ಹೋಗಲು ಸಿದ್ಧ, ಪ್ರಾಣ ಕೊಡಲು ಸಿದ್ಧರಿದ್ದೇವೆ ಎಂದು ಹೇಮಾವತಿ ನೀರಾವರಿ ಹೋರಾಟ ಸಮಿತಿ ತಾಲೂಕು ಘಟಕವು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ರೈತ ಸಂಘದ ಜಿಲ್ಲಾಧ್ಯಕ್ಷ ಗೋವಿಂದರಾಜು ಮಾತನಾಡಿ, ಜಿಲ್ಲೆಗೆ ಮರಣ ಶಾಸನವಾಗಿರುವ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕಾಮಗಾರಿ ವಿರುದ್ಧ ರೈತ ಸಂಘಟನೆಯು ಕಳೆದ ಒಂದು ವರ್ಷಗಳಿಂದ ಸತತವಾಗಿ ಹೋರಾಟ ನಡೆಸುತ್ತಾ ಬಂದಿದ್ದು, ಹೇಮಾವತಿ ಡ್ಯಾಂನಿಂದ ನೇರವಾಗಿ ಮಾಗಡಿ ನಗರಕ್ಕೆ ನೀರನ್ನು ತೆಗೆದುಕೊಂಡು ಹೋಗುವ ಎಕ್ಸ್ಪ್ರೆಸ್ ಕಾಮಗಾರಿಯನ್ನ ಸ್ಥಗಿತಗೊಳಿಸಬೇಕೆಂದು ತಿಳಿಸಿದರು. ಬಿಜೆಪಿ ಮುಖಂಡ ಎಸ್ಡಿ ದಿಲೀಪ್ ಕುಮಾರ್ ಮಾತನಾಡಿ, ಹೇಮಾವತಿ ಲಿಂಕ್ ಕೆನಾಲ್ ವಿಚಾರವಾಗಿ ಸುಂಕಾಪುರದ ಹತ್ತಿರ ಬೃಹತ್ ಪ್ರತಿಭಟನೆ ಮಾಡುತ್ತೇವೆ. ಸರ್ಕಾರದ ಗೊಡ್ಡು ಬೆದರಿಕೆಗೆ ನಾವು ಎದುರುವುದಿಲ್ಲ. ನಾವು ನ್ಯಾಯಕ್ಕೆ ಹೋರಾಟ ಮಾಡ್ತೇವೆ. ಪೊಲೀಸರು ರೈತರು ಹಾಗೂ ಮುಖಂಡರು ಒಂದು ವೇಳೆ ಬಂಧಿಸಿದರೆ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ರೈತರು ಪ್ರತಿಭಟನೆ ಮಾಡಲು ಸಿದ್ಧರಿದ್ದೇವೆ. ಎಲ್ಲ ಶಾಸಕರು, ಮಠಾಧೀಶರು ಸಹಕಾರ ನೀಡುತ್ತಿದ್ದು, ಜಿಲ್ಲೆಯ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ವರ್ತಕರ ಸಂಘ, ತಾಲೂಕು ವಕೀಲರ ಸಂಘ, ತಾಲೂಕು ವಿವಿಧ ರೈತಪರ ಸಂಘಟನೆಗಳು ಹೇಮಾವತಿ ನೀರಾವರಿ ಹೋರಾಟ ಸಮಿತಿಗೆ ಬೆಂಬಲ ಸೂಚಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ Balarama, PB Chandrashekar Babu, HT Bhairappa, Byatarangegowda, Yathish Kumar, Lokesh, Panchakshari, ವರ್ತಕರ ಸಂಘದ ಅಧ್ಯಕ್ಷ ದಯಾನಂದ್, ಶಂಕರ್ ಕುಮಾರ್ ಹಾಗೂ ರೈತ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನೀರು ಹೋಗುತ್ತೆ, ಅದನ್ನ ಮುಂದಕ್ಕೆ ತಗೊಂಡು ಹೋಗೋದು ಬಿಟ್ಬಿಟ್ಟು ಸುಮ್ಮನೆ ಇದೊಂದು ಲಾಬಿಗೋಸ್ಕರ ನಮ್ಮನ್ನ ಏನೋ ಹೇಳಿದರೆ ಯಾರೋ ಒಂದು ದುಷ್ಟ ಕೂಟ ರಚನೆ ಮಾಡ್ಕೊಂಡು ಮಾಡ್ತಿದಾರಂತೆ. ನಾವೆಲ್ಲ ದುಷ್ಟಕೂಟ ಲಾಬಿ ಮಾಡ್ತಿರೋರ್ಗೆ ಅದು ಅನ್ವಯ ಆಗುತ್ತೆ. ಯಾರು ಲಾಬಿ ಮಾಡ್ತಾರೋ ಅವರು ಒಂದು ದುಷ್ಟ ಕೂಟ ರಚನೆ ಮಾಡ್ಕೊಂಡು ಲಾಬಿ ಮಾಡ್ಕೊಂಡು ನೀರು ತಗೊಂಡು ಹೋಗ್ತಾ ಇದಾರೆ. ಇದು ನಿಲ್ಲಿಸಿ. ಇದೀಗ ತಾನೇ ಬಿಜೆಪಿ ಮುಖಂಡರು ದಿಲೀಪ್ ಹೇಳ್ದಂಗೆ ಏನು ಇದು ಸಂಬಂಧ ಇರೋಂಥದ್ದು ಮಾತ್ರ ಮಾಡಲಿ. ನಮ್ಮ ನೀರು ನಮ್ಮ ಹಕ್ಕು, ನಾವು ನಮ್ಮ ನೀರು ಕೇಳ್ತಾ ಇದೀವಿ. ನಾವು ಮಾಗಡಿಗೆ ಹೋಗೋ ನೀರು ನಮ್ಗೆ ನಿಲ್ಲಿಸಿ ನಮಗೆ ಕೊಡಿ, ಕುಣಗಲ್ಗೆ ಹೋಗೋ ನೀರು ನಮ್ಗೆ ನಿಲ್ಸಿ ನಮಗೆ ಕೊಡಿ ಅಂತ ಹೇಳ್ತೀರಾ. ನೀವು ತಗೊಂಡು ಹೋಗ್ತೀರಾ ಮಾರ್ಗ ಅವೈಜ್ಞಾನಿಕ, ಈ ಮಾರ್ಗ ಬೇಡ ಅಂತ ಎಲ್ಲರೂ ಒಕ್ಕರಳಿಂದ ತೀರ್ಮಾನ ಮಾಡಿದ್ದಾರೆ. ನಾಳೆ ಪ್ರತಿಭಟನೆ ಗೋವಿಂದರಾಜು ಅವರು ಹೇಳ್ದಂಗೆ ನಡೆದೇ ನಡೆಯುತ್ತೆ, ಎಲ್ಲರ ಸಹಕಾರ ಇರುತ್ತೆ. ಅದ್ರ ಜೊತೆಯಾಗಿ ಮಾಧ್ಯಮ ಸ್ನೇಹಿತರ ಹೆಚ್ಚಿನ ಸಹಕಾರ ಬೇಕು ಅಂತ ವಿನಂತಿಸ್.
ನಮ್ಮ ನೀರು ನಮ್ಮ ಹಕ್ಕು ಹೋರಾಟದಡಿಯಲ್ಲಿ ಅನೇಕ ರೈತರು ಭಾಗವಹಿಸಬೇಕು.
ತಾವೆಲ್ಲ ನೋಡಿರ್ಬೋದು, ಮೊನ್ನೆ 144 ಸೆಕ್ಷನ್ನ ಹಾಕಿದ್ದಾರೆ. ತಹಸೀಲ್ದಾರ್ ಅವರು ಅಲ್ಲಿ ಒಂದು ಪದವನ್ನು ಉಪಯೋಗಿಸಿದ್ದಾರೆ, ಅಕ್ರಮ ಅಂತ, ಅಕ್ರಮ ಕೂಟವನ್ನು ರಚಿಸಿಕೊಂಡು ಅಂತ. ಅಕ್ರಮ ಏನಿದೆ ಇಲ್ಲಿ? ಯಾರೇ ಇಲ್ಲಿ ಅಕ್ರಮವಾಗಿ ಏನೂ ನಡೆಸ್ತಾ ಇಲ್ಲ. ನಮ್ಮ ತಾಲೂಕಿನ ಜೀವನಾಡಿಯಾಗಿಂತ ಹೇಮಾವತಿ ನೀರನ್ನ ಕೇಳಲಿಕ್ಕೆ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಈ ತಾಲೂಕಿನ ಶಾಸಕರು ತಾಲೂಕು ಆಡಳಿತವನ್ನು ಕೈಗೊಂಬೆಯನ್ನು ಮಾಡಿಕೊಂಡು ಅವರು ಅಕ್ರಮವಾಗಿ 144 ಸೆಕ್ಷನ್ನ ಹೊರಡಿಸಿದ್ದಾರೆ. ಅವ್ರ ಜೊತೆ ಇವರು ಸಹ ಏನು ಪದವನ್ನು ಬಳಕೆ ಮಾಡಿದ್ದಾರೆ ತಹಸೀಲ್ದಾರರು. ತಹಸೀಲ್ದಾರ್ ಅವ್ರಿಗೆ ಮತ್ತೆ ನಮ್ಮ ಶಾಸಕರಿಗೆ ಗೊತ್ತಿದೆ ಇಬ್ಬರಿಗೂ ಏನು ಅಕ್ರಮ ಅಂತ ಹೇಳ್ಬಿಟ್ಟು. ಅದು ಮುಂದೆ ಇಡೀ ನಮ್ಮ ತಾಲೂಕಿಗೆ ಗೊತ್ತಿದೆ. ಏಕೆ ಗೊತ್ತಿಲ್ವಾ ಈ ದಂಡಾಧಿಕಾರಿಗಳಿಗೆ? ಸುಮಾರು 3-4 ವರ್ಷದಿಂದ ಈ ತಾಲೂಕು ಆಡಳಿತವನ್ನು ಮಾಡ್ತಾ ಇದ್ದಾರೆ. ರೈತರ ಸಂಕಷ್ಟ ಗೊತ್ತಿಲ್ವಾ? ಯಾವುದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ವಾ? ಅಕ್ರಮ ಹೋರಾಟ ನಾವು ಮಾಡ್ತಾ ಇದ್ದೀವ. ಇದಕ್ಕೆಲ್ಲ ನಮ್ಮ ತಾಲೂಕಿನ ಜನ ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮ ರೈತರು ಏನು ಅಂತ ಹೇಡಿಗಳು ಅಂತ ತಿಳ್ಕೊಂಡಿದ್ದಾರೆ ಈ ತಾಲೂಕಿನ ಶಾಸಕರು. ತಾಲೂಕನ್ನು ಕೈಗೊಂಬೆ ಮಾಡಿಕೊಂಡು 144 ಸೆಕ್ಷನ್ ಹೊರಡಿಸಿದ್ದಾರೆ. ನಮ್ಮ ರೈತರು ಏನು ಹೇಡಿಗಳಲ್ಲ, ಇದಕ್ಕೆ ಯಾವುದಕ್ಕೂ ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ನಾಳೆ ಗೊತ್ತಾಗುತ್ತೆ 144 ಸೆಕ್ಷನ್ ಆದ್ರೂ ಜನ ಹೆಂಗ್ ಬರ್ತಾರೆ. ನಾವ್ಯಾರು ಇಲ್ಲಿ ಇರ್ತಕ್ಕಂಥ ರೈತ ಮುಖಂಡರುಗಳು, ರೈತರು ಯಾರು ಹೇಡಿಗಳಲ್ಲ ಅನ್ನೋದನ್ನ ನಾಳೆ ಸಾಬೀತು ಮಾಡ್ತಾರೆ.
ಈ ಗೊಡ್ಡ ಬೆದರಿಕೆಗೆ ನಾವು ಯಾರು ಸೊಪ್ಪಾಕಲ್ಲ. ರೈತ ಬಾಂಧವರಲ್ಲಿ ವಿನಂತಿ, ಯಾರು ಹಿಮ್ಮೆಟ್ಟದಂಗೆ ಎಲ್ಲರೂ ಅಲ್ಲಿ ಸಂಘಟಿತ ಆಗಬೇಕು. ನಾವು ಈ ಹೋರಾಟನ ಯಶಸ್ವಿ ಮಾಡಬೇಕು. ಏನು DK Shivakumar ಅವರು ವಾಮ ಮಾರ್ಗದಲ್ಲಿ ಕಾನೂನು ಗಾಳಿ ತೂರಿ ತಗೊಂಡು ಹೋಗ್ತಾರೆ, ನ್ಯಾಯಕ್ಕೆ ಜಯ ಸಿಗಬೇಕು ಅನ್ನೋ ರೀತಿಯಲ್ಲಿ ನಮ್ಮ ತಾಲೂಕು, ನಮ್ಮ ನೀರು, ನಮ್ಮ ಈ ಪ್ರಾಜೆಕ್ಟ್ ಆಗಕ್ಕೆ ಬಿಟ್ಟರೆ ನಮ್ಮ ತಾಲೂಕು ಮರಣಶಾಸನ ಬರ್ಕೋಬೇಕಾಗತ್ತೆ. ಏನು 2003-4ರಲ್ಲಿ ನಾವೆಲ್ಲ ಒಣಗೋಗಿತ್ತು. ಬೋರ್ಗಳು 1000 1200 ಅಡಿ ಕೊಟ್ಟರು ಬೋರು ನೀರು ಬರ್ತಾ ಇಲ್ಲ. ಒಂದೊಂದು ಮನೇಲಿ 4-5 ಬೋರ್ ಹಾಕಿ ಅಡಿಕೆ ತೋಟಗಳೆಲ್ಲ ಒಣಗೋಗಿ ನಮ್ಮ ಮಕ್ಕಳುಗಳೆಲ್ಲ ಬೆಂಗಳೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸ ಮಾಡ್ತಿದ್ರು. ಈಗೆಲ್ಲ ಬಂದು ಸಮೃದ್ಧಿಯಾಗಿದ್ದೀವಿ. ನಾವು ಹೋರಾಟ ಮಾಡೋಣ. ನಮ್ಮ ನೀರು ನಾವೇನು ಬೇರೆ ಅವ್ರ ನೀರು ಕಿತ್ಕೊಳಕ್ಕೆ ಹೋಗ್ತಿಲ್ಲ, ನಮ್ಮ ಹಕ್ಕು ನಮ್ಮ ನೀರು ನಾವು ಉಳಿಸ್ಕೊಳ್ಳೋಣ. ಹೋರಾಟದಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸ್ಬೇಕು, ಈ ಹೋರಾಟನ ಯಶಸ್ವಿ ಮಾಡಬೇಕು ಅಂತ ತಮ್ಮ ಮೂಲಕ ಎಲ್ಲರನ್ನೂ ಕರೆ ಕೊಡ್ತಾರೆ.
ಏನು ತುಮಕೂರು ಜಿಲ್ಲೆಯ ಹೇಮಾವತಿ ನೀರಿನ ಪಾಲಿಗೆ ಧಕ್ಕೆ ತರ್ತಕ್ಕಂಥ ಈ ಒಂದು ಅವೈಜ್ಞಾನಿಕ ಅನಗತ್ಯ ಎಕ್ಸ್ಪ್ರೆಸ್ ಲಿಂಕ್ ಕ್ಯಾನಲ್ ಕಾಮಗಾರಿಯನ್ನು ನಿಲ್ಲಿಸಬೇಕು ಅಂತ ಹೇಳಿ ಕಳೆದ 1.5 ವರ್ಷಗಳಿಂದ ನಿರಂತರವಾದಂಥ ಹೋರಾಟ ನಡೀತಾ ಬರ್ತಾ ಇದೆ. ಅದರ ಭಾಗವಾಗಿ ಹಲವಾರು ಹೋರಾಟಗಳಾಗಿದೆ. ಸರ್ಕಾರ ಒಂದು ಹಂತದಲ್ಲಿ ತಾಂತ್ರಿಕ ಸಮಿತಿಯನ್ನು ರಚಿಸಿ ರಿಪೋರ್ಟ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿತ್ತು. ಅದೇನಾಯಿತು ಅಂತಕ್ಕಂಥದ್ದು ಹೇಳದೆ ಮತ್ತೆ ಪೊಲೀಸವ್ರನ್ನ ಬಳಸ್ಕೊಂಡು ದಬ್ಬಾಳಿಕೆಯ ಮೂಲಕ ಕೆಲಸವನ್ನು ಪ್ರಾರಂಭ ಮಾಡಲಿಕ್ಕೆ ಹೊರಟಾಗ ನಾವೆಲ್ಲ ಇಲ್ಲಿ ಕೂತಿರ್ತಕ್ಕಂಥ ನಾವೆಲ್ಲ ವಿರೋಧ ಮಾಡಿದ್ವಿ. ಮತ್ತೆ 23ನೇ ತಾರೀಕು, ಈ ತಿಂಗಳ 23ನೇ ತಾರೀಕು ಏನು ಪ್ರಾರಂಭದ ಸಂಕಾಪುರದ ಹತ್ರ ಕೆಲಸವನ್ನು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ಅದನ್ನು ವಿರೋಧ ಮಾಡಿದ್ವಿ. ನಮ್ಮನ್ನು ಬಂಧಿಸಿ ಬಿಡುಗಡೆ ಮಾಡಿದ್ವಿ. ಇವತ್ತು ಸರ್ಕಾರ ಜಿಲ್ಲೆಯ ಜನರ ಹಿತವನ್ನು ಕಡೆಗಣಿಸಿ ತುಮಕೂರು ಜಿಲ್ಲೆಯ ಬಹುತೇಕ ಎಲ್ಲ ತಾಲೂಕುಗಳಿಗೂ ಅಪಾಯವನ್ನು ತಂದು ಒಡ್ಡಬಲ್ಲ ಅಂತ ಈ ಒಂದು ಅವೈಜ್ಞಾನಿಕ ಕಾಮಗಾರಿಯನ್ನು ಕೈ ಬಿಡಬೇಕು ಅಂತ ಹೇಳಿ ನಾವು ಎಷ್ಟೇ ಒತ್ತಾಯ ಮಾಡಿದ್ರು ಅದಕ್ಕೆ ಸ್ಪಂದಿಸದೆ ಇವತ್ತು ಅಕ್ರಮವಾಗಿ ಯಾವುದೇ ಭೂ ಸ್ವಾಧೀನ ಪ್ರಕ್ರಿಯೆ ಇಲ್ಲದೆ.
ನಾಳೆ ಲಿಂಕ್ ಕೆನಾಲ್ ಕಾಮಗಾರಿ ವಿರೋಧಿಸಿ ಪ್ರತಿಭಟಿಸುವ ಹಿನ್ನೆಲೆಯಲ್ಲಿ ಗುಬ್ಬಿಯಲ್ಲಿ 144 ಸೆಕ್ಷನ್ ಜಾರಿ ಮಾಡಿದ್ದಾರೆ. 144 ಸೆಕ್ಷನ್ಗೆ ನಾವು ಕಚ್ಚೇನೂ ಕಟ್ಟಲ್ಲ, ಅವರು 144 ಸೆಕ್ಷನ್ನ ಹಾಕಿದರೆ ನಾವು ಮುರಿದು ಪ್ರತಿಭಟನೆ ನಡೆಸ್ತೇವೆ. ನಾವು ಯಾರ ಹಿತಕ್ಕೂ ಹೋರಾಟ ಮಾಡ್ತಿಲ್ಲ, ನಾವು ರೈತರ ಹಿತಕ್ಕೆ ಹೋರಾಟ ಮಾಡ್ತಿದ್ದೀವಿ ಎಂದು ತಾಕತ್ತಿದ್ದರೆ ಹೋರಾಟ ನಿಲ್ಲಿಸಿ ನೋಡೋಣ ಎಂದು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಸರ್ಕಾರಕ್ಕೆ ಸವಾಲು ಹಾಕಿದ್ದಾರೆ. ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ವಿರೋಧಿಸಿ ನಾಳೆ ಬಿಜೆಪಿ ಹಾಗೂ ವಿವಿಧ ರೈತಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದು, ಗುಬ್ಬಿಯಲ್ಲಿ ತಹಶೀಲ್ದಾರ್ 144 ಸೆಕ್ಷನ್ ಜಾರಿ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರು, ರಾಜ್ಯದಲ್ಲಿ ಸರ್ಕಾರ ಬಂದ ತಕ್ಷಣ ತುಮಕೂರಿನಲ್ಲಿ ಎಕ್ಸ್ಪ್ರೆಸ್ ಕೆನಾಲ್ ಅನುಮೋದನೆ ಆಯಿತು. ಈ ಯೋಜನೆ ಮಾಡಬಾರದು ಅಂತ ಡಿಕೆಶಿ ಪರಮೇಶ್ವರ್ ಅವರ ಮುಂದೆ ಪ್ರತಿಭಟನೆ ಮಾಡಿದ್ದೇವೆ. ರಂಗನಾಥ್ ಅನುಕೂಲಕ್ಕೆ ಮಾಡಬೇಕು ಅಂತ ಡಿಕೆ ಶಿವಕುಮಾರ್ ನಿಂತಿದ್ದಾರೆ. ಕುಣಿಗಲ್ಗೆ ನೀರು ಹರಿಸೋಕೆ ನಮಗೆ ಯಾವುದೇ ತಕರಾರು ಇಲ್ಲ. ಮೂಲ ಯೋಜನೆಗೆ ಧಕ್ಕೆ ತಂದು ಡಿವಿಷನ್ ಮಾಡೋದಕ್ಕೆ ನಮ್ಮ ವಿರೋಧ ಇದೆ. ಹೋರಾಟ ಮಾಡಿದ್ರೂ ನೀರು ತಗೊಂಡು ಹೋಗ್ತೀನಿ ಅಂತ ಡಿಕೆಶಿ ನಿಂತಿದ್ದಾರೆ. ನಾಳೆ 144 ಸೆಕ್ಷನ್ ಜಾರಿ ಮಾಡಿದ್ದಾರೆ. 144 ಸೆಕ್ಷನ್ಗೆ ನಾವು ಕಚ್ಚೇನೂ ಕಟ್ಟಲ್ಲ. 144 ಸೆಕ್ಷನ್ ಅವರು ಹಾಕಿದರೆ ನಾವು ಮುರಿದು ಪ್ರತಿಭಟನೆ ಮಾಡ್ತೇವೆ. ನಾವು ಯಾರ ಹಿತಾಸಕ್ತಿಗೆ ಹೋರಾಟ ಮಾಡಲ್ಲ, ನಾವು ರೈತರಿಗಾಗಿ ಹೋರಾಟ ಮಾಡ್ತಿದ್ದೀವಿ. ತಾಕತ್ತಿದ್ರೆ ಹೋರಾಟ ನಿಲ್ಲಿಸಿ ನೋಡೋಣ ಎಂದು ಜಿಲ್ಲಾಡಳಿತಕ್ಕೆ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಸವಾಲು ಹಾಕಿದ್ದಾರೆ.
ನಮ್ಮ ಭಾರತೀಯ ಜನತಾ ಪಕ್ಷ ಏನು ಎಕ್ಸ್ಪ್ರೆಸ್ ಕೆನಾಲ್ ಅಥವಾ ಲಿಂಕ್ ಕೆನಾಲ್ ಅಂತ ಇವತ್ತು ನಾವು ಕರಿತೇವೆ. ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ 70ನೇ ಕಿಲೋಮೀಟ್ರಿಂದ ನೇರವಾಗಿ ಕುಣಿಗಲ್ ಮತ್ತು ರಾಮನಗರ ಜಿಲ್ಲೆಗೆ ಹೇಮಾವತಿ ನೀರನ್ನು ತಗೊಂಡೋಗುವಂಥ ಒಂದು ಯೋಜನೆ ಅನುಷ್ಠಾನ ಮಾಡಿದೆ. ಈ ಸರ್ಕಾರ ಬಂದ ತಕ್ಷಣವೇ ಅದು ಅನುಷ್ಠಾನ ಆಯಿತು. ಅವತ್ತಿಂದ ಇಲ್ಲಿವರೆಗೂ ನಾವು ಹೋರಾಟ ಮಾಡ್ಕೊಂಡ್ಬಂದಿದ್ದೇವೆ. ನಾವು ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದೇವೆ. ಪರಮೇಶ್ವರ್ ಮನೆ ಮುಂದೆನೂ ಕೂಡ ಪ್ರತಿಭಟನೆ ಮಾಡಿದ್ದೇವೆ. ನಿಟ್ಟೂರಿಂದ DC ಆಫೀಸ್ವರೆಗೂ ಪ್ರತಿಭಟನೆ ಮಾಡಿದ್ದೇವೆ, ಪಾದಯಾತ್ರೆ ಮಾಡಿದ್ದೇವೆ. ಅಸೆಂಬ್ಲಿಯಲ್ಲೂ ಕೂಡ ಮಂಡನೆ ಮಾಡಿದ್ದೇವೆ ಈ ಯೋಜನೆಯನ್ನು ಮಾಡಬಾರ್ದು ಅಂತೇಳಿ. ಖುದ್ದಾಗಿ DK Shivakumar ಸಾಹೇಬ್ರಿಗೂ ಕೂಡ ವಿನಂತಿ ಮಾಡಿದ್ದೇವೆ. ಆದರೆ ಇದು ಯಾಕೋ ಸರ್ಕಾರ ಮತ್ತು DK Shivakumar ಅವರು ಬಹಳ ಗಟ್ಟಿಯಾಗಿ ಇಟ್ಕೊಂಡಿದ್ದಾರೆ ಇದನ್ನು. ಅಂದರೆ ರಂಗನಾಥ್ ಅವರಿಗೆ ಅನುಕೂಲ ಮಾಡಬೇಕು ಅನ್ನೋದು ಒಂದು ಉದ್ದೇಶದಿಂದ ಅದು ಮಾಡ್ತಿದ್ದಾರೆ. ನಮಗೆ ಕುಣಿಗಲ್ಗೆ ನೀರು ಕೊಡೋದಕ್ಕೆ ಯಾವುದೇ ತಕರಾರಿಲ್ಲ. ಅವರಿಗೆ 3 TMC ನೀರು ಏನು ಕೊಡಬೇಕು, ಹೋದ ವರ್ಷ ಸಂಪೂರ್ಣವಾಗಿ 3 TMC ನೀರು ಕುಣಿಗಲ್ಗೆ ಹೋಗಿದೆ. ಅವ್ರ ಯೋಜನೆ ಅನುಷ್ಠಾನ ಮಾಡ್ಕೊಂಡು ಟೇಲ್ ಎಂಡ್ ಏನಿದೆ ಕುಣಿಗಲ್ದು ಅಲ್ಲಿವರೆಗೂ ನೀರು ತೊಗೊಂಡೋಗಲಿ. ನಾನು ಆ ತಾಲೂಕವನು, ನನಗೇನು ತಕರಾರಿಲ್ಲ. ತುಮಕೂರು ಜಿಲ್ಲೆ ಜನಕ್ಕೂ ಕುಣಿಗಲ್ಗೆ ನೀರು ಕೊಡೋದಕ್ಕೆ ಏನು ತಕರಾರಿಲ್ಲ. ಕೃಷ್ಣಪ್ಪನಿಗೆ ಆಗಲಿ, ನನಗೆ ಆಗಲಿ, ಗುಬ್ಬಿ ಅವರಿಗೆ ಆಗಲಿ, ಯಾರಿಗೂ ತಕರಾರಿಲ್ಲ. ಆದರೆ ಇಲ್ಲಿ ಒಂದು ಏನಪ್ಪ ಅಂತ ಹೇಳಿದ್ರೆ, ಡೈವರ್ಷನ್ ಮೂಲ ಯೋಜನೆಯನ್ನು ಮೊಟಕುಗೊಳಿಸಿ ನೇರವಾಗಿ ನೀರನ್ನು ತಗೊಂಡು ಹೋಗೋದಕ್ಕೆ ಇಡೀ ಜಿಲ್ಲೆಯಲ್ಲಿ ವಿರೋಧ ಇದೆ. ಮೂಲ ಯೋಜನೆಗೆ ಧಕ್ಕೆ ತಂದು ಡೈವರ್ಷನ್ ಮಾಡೋದಕ್ಕೆ ನಮ್ಮದೆಲ್ಲ ವಿರೋಧ ಇದೆ. ಇಷ್ಟೆಲ್ಲ ಹೋರಾಟಗಳಾಗಿ, ಇಷ್ಟೆಲ್ಲ ಅಸೆಂಬ್ಲಿಗಳಲ್ಲಿ ರೈತರುಗಳು, ಸ್ವಾಮೀಜಿಗಳು, ಜನಪ್ರತಿನಿಧಿಗಳು ನಾವೆಲ್ಲರೂ ಹೋರಾಟ ಮಾಡಿದ್ದೇವೆ. ಇಷ್ಟಾದರೂ ಹಠ ಬಿಡದಲ್ಲೇ ಇದನ್ನು ನಾವು ತಗೊಂಡು ಹೋಗೇ ಹೋಗ್ತೀವಿ, ಸರ್ಕಾರ ನಮ್ಮದಿದೆ ಅಂತೇಳಿ ಮೊಂಡು ವಾದವನ್ನು DK Shivakumar ಸಾಹೇಬರು ಮಾಡ್ತಾ ಇದ್ದಾರೆ. ನಾನಿವತ್ತು 144 ಸೆಕ್ಷನ್ ಕೂಡ ಜಾರಿ ಮಾಡಿದ್ದಾರೆ ತಹಸೀಲ್ದಾರು. ನಾವು ಇದಕ್ಕೆ ಕಚ್ಚೆನೂ ಕಟ್ಟಲ್ಲ. 144 ಸೆಕ್ಷನ್ನು ಸರ್ಕಾರ ಇದೆ, ಅವ್ರು ಮಾಡ್ಕೊಳ್ತಾರೆ. ನಾವಿರೋದು ಹೋರಾಟ ಮಾಡೋಕ್ಕೆ, ನಾವು ಹೋರಾಟ ಮಾಡೇ ಮಾಡ್ತೇವೆ. ಅವರಿರೋದು ಸೆಕ್ಷನ್ ಹಾಕೋಕ್ಕೆ, ನಾವಿರೋದನ್ನು ಮುರಿಯೋಕ್ಕೆ. 144 ಸೆಕ್ಷನ್ನ ಮುರಿತೇವೆ, ಯಾವುದೇ ಒತ್ತಡಕ್ಕೂ ನಾವು ಒಳಗಾಗಲ್ಲ. ಒಂದು ಸ್ಪಷ್ಟವಾಗಿ ಹೇಳ್ತೇನೆ, ಇದು ರೈತರಿಗೋಸ್ಕರ ಹೋರಾಟ ಮಾಡ್ತಿರೋದು. ನಾವ್ಯಾರೋ ನಮ್ಮ ಸ್ವಾರ್ಥಕ್ಕೆ, ಸುರೇಶ್ ಗೌಡನ ಸ್ವಾರ್ಥಕ್ಕಾಗಲಿ, MT ಕೃಷ್ಣಪ್ಪನ ಸ್ವಾರ್ಥಕ್ಕಾಗಲಿ, ಸೊಗಡು ಶಿವಣ್ಣನ ಸ್ವಾರ್ಥಕ್ಕಾಗಲಿ, ಸ್ವಾಮೀಜಿಯವರ ಸ್ವಾರ್ಥಕ್ಕಾಗಿ ಈ ಹೋರಾಟ ಮಾಡ್ತಿಲ್ಲ. ನಾವು ಮಾಡ್ತಿರೋದು ರೈತರ, ಜಿಲ್ಲೆಯ ರೈತರ ಹಿತಕ್ಕಾಗಿ ಹೋರಾಟ ಮಾಡ್ತಿದ್ದೇವೆ. ಇದು ಮರಣ ಶಾಸನ ಆಗಬಾರ್ದು. ತುಮಕೂರು ಜಿಲ್ಲೆಯಲ್ಲಿ ಬಹಳ ಜನ ಹೋರಾಟ ಮಾಡಿ ಹೇಮಾವತಿ ನೀರನ್ನು ತಂದಿದ್ದೇವೆ. ನಾನು ಈ ಕೂಡಲೇ ಸರ್ಕಾರಕ್ಕೆ ಕೇಳ್ತಾ ಇದ್ದೇನೆ, ನಿಮ್ಮ 144 ಸೆಕ್ಷನ್ಗೆ ನಾವು ಕಚ್ಚೆನೂ ಕಟ್ಟಲ್ಲ. ತಾಕತ್ತಿದ್ರೆ ನೋಡೋಣ ಸರ್ಕಾರನ.
ಜಿಲ್ಲಾ ಆಡಳಿತನ ಇಲ್ಲ ರೈತರ ಸವಾಲಿದು. ಇದನ್ನು ಸವಾಲನ್ನ ನಾವು ಹಾಕಿದ್ದೇನೆ ಸರ್ಕಾರಕ್ಕೆ. ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇನೆ, ನೀವೆಲ್ಲ ಈ ಜಿಲ್ಲೆ ಅನ್ನ ತಿಂತಿದ್ದೀರಾ, ನೀವೆಲ್ಲ ರೈತರ ಮಕ್ಕಳಿದ್ದೀರಾ, ನೀವೇನಾದರೂ ಪೊಲೀಸ್ನವರೇ ಇರ್ಬೋದು, ತಹಸೀಲ್ದಾರೇ ಆಗಿರ್ಬೋದು, DCನೇ ಆಗಿರ್ಬೋದು. ಫಸ್ಟ್ ನಾನು ಹೇಳ್ತಾ ಇದ್ದೇನೆ, ಜಿಲ್ಲೆಯಲ್ಲಿರುವಂಥ ಪರಮೇಶ್ ಸಾಹೇಬ್ರಿಗೂ ಹೇಳ್ತಿದ್ದೇನೆ, ರಾಜಣ್ಣ ಸಾಹೇಬ್ರಿಗೂ ನಾನು ವಿನಂತಿ ಮಾಡ್ತೇನೆ, ಕೂಡಲೇ ಅಚ್ಚುಕಟ್ಟನ್ನು ಡಿಕ್ಲೇರ್ ಮಾಡಿ. ನೀರನ್ನು ನಾವು ಅಚ್ಚುಕಟ್ಟು ಡಿಕ್ಲೇರ್ ಮಾಡ್ದಲೇ ಪ್ರತಿ ವರ್ಷವೂ ಕೂಡ 1.5 ಲಕ್ಷ ಹೆಕ್ಟೇರ್ಸು ಇದನ್ನೆಲ್ಲ ಕರ್ಟೈಲ್ ಮಾಡ್ಕೊಂಡು ನೀರು ಸೇವಿಂಗ್ಸ್ ಅಂತ ಹೇಳಿ ನೀರು ತೊಗೊಂಡೋಗುವಂಥ ಡೋಂಗಿತನವನ್ನು ಫಸ್ಟು ನಿಲ್ಲಿಸಬೇಕು. ನಾವೆಲ್ಲ ಜಿಲ್ಲೆ ಶಾಸಕರು ಮಾತಾಡ್ಕೊಳ್ತೇವೆ, ಏನು ಅಚ್ಚುಕಟ್ಟಿದೆ ಅದನ್ನು ಡಿಕ್ಲೇರ್ ಮಾಡ್ತೇವೆ. ಎಲ್ಲ ಕ್ರಾಪ್ಗೆ, 2 ಕ್ರಾಪ್ಗೆ ಅಥವಾ 1 ಕ್ರಾಪ್ಗೆ ಇವತ್ತು ನಮ್ಮದು ಆದೇಶ ಇರೋದು. ಆ ಕ್ರಾಪ್ಗೆ ನೀರು ಕೊಡುವಂಥದ್ದನ್ನು ಈ ವರ್ಷದಿಂದ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸವನ್ನು DC ಅವರು, ಹೇಮಾವತಿಯವರು ಕೂಡಲೇ ಮಾಡಬೇಕು. ಕುಡಿಯೋ ನೀರು ಬಿಟ್ಟು ಬೇರೆ ಕೆರೆಗಳಿಗೆ ತುಂಬಿಸುವಂಥ ನೀರುಗಳನ್ನು ತಕ್ಷಣ ರದ್ದು ಮಾಡಿ ಎಲ್ಲ ಕ್ರಾಪ್ಗೆ ನೀರು ಕೊಡುವಂಥ ಕೆಲಸಗಳನ್ನು ಸರ್ಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ.
ಮೆಡಿಕಲ್ ಮಾಫಿಯಾದವರ ಜೊತೆ ದಿನೇಶ್ ಗುಂಡೂರಾವ್ ಸೇರಿ ಜನರ ಕುತ್ತಿಗೆ ಹಿಚುಕುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಜನೌಷಧಿ ಕೇಂದ್ರ ಸ್ಥಗಿತಗೊಳಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ವಿರುದ್ಧ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಗುಡುಗಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜನಪರ ಯೋಜನೆಯನ್ನ ಸ್ಥಗಿತಗೊಳಿಸಿದೆ. ಮೋದಿ ಅವರ ನಾಯಕತ್ವದಲ್ಲಿ ಬಡವರ, ದುರ್ಬಲರ, ಕೂಲಿ ಕಾರ್ಮಿಕರ ಧ್ವನಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ನಾವೇ ಉಚಿತವಾಗಿ ಔಷಧಿ ಕೊಡುವಾಗ ಯಾಕೆ ಮತ್ತೆ ಜನೌಷಧಿ ಕೇಂದ್ರ ಎಂದಿದ್ದಾರೆ. ನಿಮ್ಮ ಆಸ್ಪತ್ರೆಯಲ್ಲಿ ಔಷಧಿಗಳು ಸಿಕ್ಕಿದ್ದರೆ ಜನೌಷಧಿ ಕೇಂದ್ರಗಳಿಗೆ ರೈತರು ಯಾಕೆ ಹೋಗುತ್ತಾರೆ? ಮಾಫಿಯಾದವರ ಜೊತೆ ದಿನೇಶ್ ಗುಂಡೂರಾವ್ ಅವರು ಸೇರಿ ಜನರ ಕುತ್ತಿಗೆ ಹಿಚುಕುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸರ್ಕಾರ ಹಾಗೂ ದಿನೇಶ್ ಗುಂಡೂರಾವ್ ಅವರ ವಿರುದ್ಧ ತುಮಕೂರು ಗ್ರಾಮಾಂತರ ಶಾಸಕ ಗುಡುಗಿದ್ದಾರೆ.
ಜನೌಷಧಿ ನೋಡ್ರಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು, ಜನಪರ ಯೋಜನೆಗಳನ್ನು, ಒಂದು ಜನೌಷಧಿ ಕೇಂದ್ರ ಸುಮಾರು 15 ಲಕ್ಷ ಜನೌಷಧಿ ಕೇಂದ್ರಗಳು ದೇಶದಲ್ಲಿ ಕೆಲಸ ಮಾಡ್ತಿವೆ. ಮೋದಿಯವರ ನಾಯಕತ್ವದಲ್ಲಿ ಬಡವರ, ದುರ್ಬಲ ವರ್ಗದವರ, ಕೂಲಿ ಕಾರ್ಮಿಕರ, ಶೋಷಿತ ವರ್ಗದವರ ಧ್ವನಿಯಾಗಿ ಜನೌಷಧಿ ಕೇಂದ್ರಗಳು ಇವತ್ತು ಕೆಲಸ ಮಾಡ್ತಿವೆ. ಇವತ್ತು ಸರ್ಕಾರ ಹೇಳ್ತಿದೆ ನಮ್ಮ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಮೆಡಿಸಿನ್ ಸಿಗುತ್ತೆ, ಇದ್ಯಾಕೆ ಜನೌಷಧಿ ಕೇಂದ್ರ ಅಂತೇಳಿ. ನಾನು ಮಾನ್ಯ ದಿನೇಶ್ ಗುಂಡೂರಾವ್ಗೆ, ಸಿದ್ದರಾಮಯ್ಯನವರಿಗೆ ಕೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಆಸ್ಪತ್ರೆಯಲ್ಲಿ ಔಷಧಿ ಸಿಕ್ಕಿದ್ರೆ ಜನೌಷಧಿ ಕೇಂದ್ರಕ್ಕೆ ಯಾಕೆ ರೈತ ಹೋಗಿ ದುಡ್ಡು ಕೊಡ್ತಾನೆ? ಅಲ್ಲಿ ಯಾವ ಮೆಡಿಸಿನ್ ಸಿಕ್ಕಲ್ವೋ ಆ ಮೆಡಿಸಿನ್ಗೆ ಹೋಗಿ ಅವನು ಕಡಿಮೆ ವೆಚ್ಚದಲ್ಲಿ ತಗೊಳ್ತಾನೆ. ಇದು ಮೆಡಿಕಲ್ ಮಾಫಿಯಾ. ಏನು ಈ ಮೆಡಿಸಿನ್ ಇದೆಯಲ್ಲ, ಈ ಮಾಫಿಯಾ ಜೊತೆ ದಿನೇಶ್ ಗುಂಡೂರಾವ್ ಸೇರ್ಕೊಂಡು ಬಡವರಿಗೆ ಮೆಡಿಸಿನ್ ಕೊಡುವಂಥದ್ದನ್ನು ಕುತ್ತಿಗೆಗೆ ಪಾಪ ಆ ಬಡವರ ಒಂದು ಜೀವನದಲ್ಲಿ ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ ದಿನೇಶ್ ಗುಂಡೂರಾವ್. ಅದರಿಂದ 750 ಮೆಡಿಸಿನ್ಗಳಿವೆ ದೇಶದಲ್ಲಿ.
ಇದು medical council of drugs ಏನಿದೆ ಅದು 750. ಸರ್ಕಾರಿ ಆಸ್ಪತ್ರೆ ಸಿಕ್ಕೋದು ಕೇವಲ 250 ಡ್ರಗ್ಸ್ಗಳು ಮಾತ್ರ. ಇನ್ನು 450, 500, 450 ಮೆಡಿಸಿನ್ಗಳನ್ನು ಹೊರಗಡೆಯಿಂದಲೇ ಪರ್ಚೇಸ್ ಮಾಡಬೇಕು. ಆ ಹೊರಗಡೆ ಅಂದರೆ 1000 ರೂಪಾಯಿ ಮೆಡಿಸನ್ ಬರೆದ್ರೆ ಜನೌಷಧಿ ಕೇಂದ್ರದಲ್ಲಿ 300 ರೂಪಾಯಿ ಸಿಗುತ್ತೆ. ಇನ್ನು 700 ರೂಪಾಯಿ ಕನ್ಸೆಷನ್ ರೈತನಿಗೆ ಸಿಗುತ್ತೆ ಬಡವರಿಗೆ. ಆದರೆ ಅದಕ್ಕೂ ಕುತ್ತಿಗೆಗೆ ಹಾಕ್ತಾರೆ ಅಂತ ಹೇಳಿದ್ರೆ ಮೋದಿ ಕಂಡ್ರೆ ಮೈಯೆಲ್ಲ ಬೆಂಕಿ ಆಗುತ್ತೆ ಸಿದ್ದರಾಮಯ್ಯನಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ. ಮೋದಿಯವರ ಜನಪರ ಕೆಲಸಗಳಿಗೆ ಯಾವಾಗಲೂ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಹಳ ದ್ವೇಷವನ್ನು ಸಾಧಿಸುವಂಥ ಕೆಲಸವನ್ನು ಮಾಡ್ತದೆ. ಇದನ್ನು ಸಾಂಕೇತಿಕವಾಗಿ ಇವತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ದಿನೇಶ್ ಗುಂಡೂರಾವ್ ಎಲ್ಲೆಲ್ಲಿ ಬರ್ತಾರೋ ಅಲ್ಲಿ ಗೆರಾವ್ ಮಾಡ್ತೇವೆ, ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೇವೆ. ಗೋ ಬ್ಯಾಕ್, ರಿಸೈನ್ DK ಯಾರು ನಮ್ಮ ದಿನೇಶ್ ಗುಂಡೂರಾವ್ ಅವರು ರಾಜೀನಾಮೆ ಕೊಡೋವರೆಗೂ ಅಸೆಂಬ್ಲಿಯಲ್ಲೂ ಹೋರಾಟ ಮಾಡ್ತೇವೆ. ಕರ್ನಾಟಕದಲ್ಲಿ ಎಲ್ಲೇ ಬಂದು ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಕೊರಟಗೆರೆಯಲ್ಲಿ ಪೌರಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರ 4ನೇ ದಿನವೂ ಮುಂದುವರೆದಿದ್ದು, ಪಟ್ಟಣದ ಪ್ರತಿ ವಾರ್ಡ್ನಲ್ಲಿ ಕಸದ ರಾಶಿ ಬಿದ್ದಿದೆ. ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಹೌದು ವೀಕ್ಷಕರೇ, ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪೌರ ಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿದ್ದು, ಮುಷ್ಕರ 4ನೇ ದಿನಕ್ಕೆ ಕಾಲಿಟ್ಟಿದೆ. ಕೊರಟಗೆರೆ ಪಟ್ಟಣದ ಪ್ರತಿ ವಾರ್ಡ್ನಲ್ಲಿ ಕಸದ ರಾಶಿ ತುಂಬಿ ತುಳುಕುತ್ತಿದೆ. ಇಂದಿನಿಂದ ಶಾಲೆಗಳು ಆರಂಭವಾಗಿದ್ದು, ಶಾಲೆಯ ಪಕ್ಕದಲ್ಲಿ ಕಸದ ರಾಶಿಗೆ ನೊಣಗಳು ಮುತ್ತಿಕೊಂಡಿದ್ದು, ಕಸದ ರಾಶಿಯ ನಡುವೆಯೇ ಮೂಗು ಮುಚ್ಚಿಕೊಂಡು ವಿದ್ಯಾರ್ಥಿಗಳು ಶಾಲೆಗೆ ತೆರಳಿ ಎಸ್ಎಸ್ಎಲ್ಸಿ ಮರುಪರೀಕ್ಷೆ ಬರೆದಿದ್ದಾರೆ. ನಗರದಲ್ಲಿ ವಾರದ ಸಂತೆ ನಡೆದು ವಾರವಾದರೂ ಕಸದ ರಾಶಿ ಸಂತೆಯಲ್ಲೇ ಉಳಿದಿದೆ. 4 ದಿನಗಳಿಂದ ಎಲ್ಲೆಂದರಲ್ಲಿ ಕಸದ ರಾಶಿ ಬಿದ್ದಿದೆ. ಸಂತೆ ಮೈದಾನದ ಪಕ್ಕದಲ್ಲಿರುವ ಬಾಲಕಿಯರ ಶಾಲೆಯೂ ಇದ್ದು, ಸಂತೆ ಮೈದಾನ ಕುಡುಕರ ಅಡ್ಡೆಯಾಗಿದೆ. ಈಗಲಾದರೂ ರಾಜ್ಯ ಸರ್ಕಾರ ಪೌರ ಕಾರ್ಮಿಕರ ಬೇಡಿಕೆಗಳನ್ನ ಈಡೇರಿಸುತ್ತಾ ಅವರ ಸಮಸ್ಯೆಗಳನ್ನ ಆಲಿಸುತ್ತಾ ಕಾದು ನೋಡಬೇಕಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಅವಾಂತರಕ್ಕೆ ಗುಡ್ಡ ಕುಸಿದು ಒಂದೇ ಕುಟುಂಬದ 6 ಮಂದಿ ಅವಶೇಷಗಳಲ್ಲಿ ಸಿಲುಕಿದವರಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಘೋರ ದುರಂತ ಸಂಭವಿಸಿದೆ. ಮಳೆ ಅವಾಂತರಕ್ಕೆ ಗುಡ್ಡ ಕುಸಿದು ಒಂದೇ ಕುಟುಂಬದ 6 ಮಂದಿ ಅವಶೇಷಗಳಡಿ ಸಿಲುಕಿದವರಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಈ ಘಟನೆ ಉಳ್ಳಾಳ ತಾಲೂಕಿನ ಊರುಮನೆ ಕೋಡಿ ಎಂಬಲ್ಲಿ ಸಂಭವಿಸಿದೆ. ಇನ್ನು ಅವಶೇಷಗಳಲ್ಲಿ ಸಿಲುಕಿದ ತಾಯಿ ಅಶ್ವಿನಿ, ಮಗ ಆರುಷ್ನನ್ನ ಸತತ 9 ಗಂಟೆಗಳ ಕಾರ್ಯಾಚರಣೆ ನಡೆಸಿ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಸಿಬ್ಬಂದಿಗಳು ರಕ್ಷಣೆ ಮಾಡಿದ್ದಾರೆ. ಆದರೆ ಆರ್ಯನ್ ಎಂಬ ಮಗು ಹಾಗೂ ಪ್ರೇಮ ಪೂಜಾರಿ ಸಾವನ್ನಪ್ಪಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.